ಮನೆ ವಿಚಾರದಲ್ಲಿ ಬಂದಾಗ ನಮಗೆ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಗಣಾಧ್ಯಕ್ಷ ಅಂತ ಕರೆದ್ವಿ. ನಾವೆಲ್ಲಾದರೂ ಇಲ್ಲಿಂದ ಹೋಗಿ ಗಣಪತಿಯನ್ನು ಮೊದಲು ವಿಗ್ರಹವಾಗಿಡ್ತೇವೆ. ನಾವು ಬಾಗಿಲಿಗೆ ಎದುರಾಗಿರ್ತಕ್ಕಂಥದ್ದಿರುತ್ತೆ. ನನ್ನ ಅನಾಲಿಸಿಸ್ ಪ್ರಕಾರ ಮನೆಯಲ್ಲಿ, ಎಕ್ಸ್ಪೆಷಲಿ ಆಫೀಸಲ್ಲಿ ಬಿಡಿ, ಮನೆಯಲ್ಲಿ ಭಾಳ ವಿಶೇಷವಾಗಿ ನೀವು ಮನೆಯನ್ನು ನಿಮ್ಮ ಹೆಬ್ಬಾಗಿಲು ಅಂದರೆ ನಿಮ್ಮ ಮನೆಯ ಮುಖ್ಯದ್ವಾರದ ಹಿಂದೆ ಒಳಗಡೆ ಆ ಒಳಭಾಗವನ್ನು ವೀಕ್ಷಣೆಯನ್ನು ಮಾಡ್ತಕ್ಕಂಥ ಕೆಲಸವಾಗಿ, ಅಂದರೆ ಆ ಥರ ಫೇಸಿಂಗ್ ಮಾಡೋಕ್ಕಾಗಿ ನಿಮ್ಮ ಹೆಬ್ಬಾಗಿಲಿಂಗಿದ್ದಾಗ ಅದರ ಮೇಲ್ಭಾಗದಲ್ಲಿ ಒಳಗಡೆ ನೋಡಬೇಕು ಗಣಪತಿ. ಆ ಒಳಗಡೆ ನೋಡಿದಾಗ ಮನೆಯವರ ಆ ಸಮಸ್ಯೆಗಳು ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ, ಕಿರಿಕಿರಿಗಳು ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಯಾರಾದರೂ ಕೆಟ್ಟವರು ಬಂದಾಗ, ಅಂದರೆ ಅಂದರೆ ಕಾಲ್ಧೂಳು ಮತ್ತೊಂದು ಕೆಟ್ಟ ಮನಸ್ಥಿತಿಯವರು ಬಂದಾಗ ಗಣಪತಿ ಕೆಳಗಲಿಂದ ಬರ್ತಕ್ಕಂಥದ್ದು ನಾವು ನೋಡ್ತೇವೆ. ಕೆಳಗಡೆ ಎಲ್ಲರೂ ಅಫ್ಕೋರ್ಸ್ ಗುರುಗಳೇ ನಾವು ದೃಷ್ಟಿ ಗಣಪತಿ ಫೋಟೋ ಹಾಕಿದ್ದೀವಿ, ಮನೆಯ ಒಳಭಾಗವನ್ನು ನೋಡಬೇಕಾಗ್ತದೆ. ಇಂಪಾರ್ಟೆಂಟ್ ಗಣಪತಿ ಮನೆಯ ಒಳಭಾಗವನ್ನು ಯಾಗ ವೀಕ್ಷಣೆ ಮಾಡ್ತದೋ ಮನೆಯಲ್ಲಿ ಧನಾತ್ಮಕ ಶಕ್ತಿ, ವಿಘ್ನ ನಿವಾರಣೆಗಳು, ಕೆಟ್ಟ ಮನಸ್ಥಿತಿಗಳು ದೂರ ಆಗ್ತಕ್ಕಂಥದ್ದು, ಮನೆಯ ವಾಸ್ತುವಿನ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಗಳು ಸಿಗ್ತಕ್ಕಂಥದ್ದು ಇರ್ತದೆ. ಜಸ್ಟ್ ಸಿಂಪಲ್ ಆಗಿರ್ತಕ್ಕಂಥ ಪರಿಹಾರ ಹೇಳಿದ್ದೇನೆ. ಯಾರ್ಯಾರ ಮನೇಲಿ ಇದೆಯೋ ಖಂಡಿತ ಹಾಕ್ಕೊಳ್ಳಿ, ಶುಭ ಆಗ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.